ಕಿರಣ್ ಜೊತೆ Veeresh Hosur, News eighteen Kannada, Chikkamagaluru.
ಇದು ಚಿಕ್ಕಮಗಳೂರಿನ ಚಿತ್ರಣ ಆಯಿತು. ಇನ್ನು ಧಾರವಾಡದಲ್ಲೂ ಕೂಡ ಬಸ್ ಸಂಚಾರ ಸ್ಟಾರ್ಟ್ ಆಗಿದೆ. ಅಲ್ಲಿನ ಪರಿಸ್ಥಿತಿ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಎಡಳಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಏನು ಕೊರೋನಾ ವೈರಸ್ ಭೀತಿ ಹಿನ್ನೆಲೆಯಲ್ಲಿ ಇಡೀ ರಾಷ್ಟ್ರವನ್ನೇ ಲಾಕ್ಡೌನ್ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲೂ ಕೂಡ ಬಸ್ ಸಂಚಾರ ಇರ್ಬೋದು, ಯಾವುದೇ ಖಾಸಗಿ ವಾಹನಗಳ ಸಂಚಾರ ಇರ್ಬೋದು, ಮನೆಯಿಂದ ಯಾರೂ ಕೂಡ ಬರದಂತೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗಿತ್ತು. ಆದರೆ ಹಂತ ಹಂತವಾಗಿ ಲಾಕ್ಡೌನ್ ಅನ್ನ ಸಡಲಿಕೆ ಮಾಡಲು ಹಿನ್ನೆಲೆಯಲ್ಲಿ ಈಗ ರಾಜ್ಯ ಸರ್ಕಾರ ಕೂಡ ಏನು ಬಸ್ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಈಗ ನಾವು ಕೂಡ ಧಾರವಾಡದ ಹೊಸ ಬಸ್ ನಿಲ್ದಾಣದಲ್ಲಿ ಕೂಡ ಇದ್ದೀವಿ. ಸರ್ಕಾರದ ಆದೇಶದ ಪ್ರಕಾರ ಪ್ರತಿಯೊಬ್ಬ ಪ್ರಯಾಣಿಕರ ಸಾಮಾಜಿಕ ಅಂತರವನ್ನು ಕಾಯ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡು ಬಂದು ಏನು ಮಾಹಿತಿಯನ್ನ ನೀಡಬೇಕಾಗಿದೆ. ಪ್ರತಿಯೊಬ್ಬ ಪ್ರಯಾಣಿಕರು ಕೂಡ ತಮ್ಮ ಮಾಹಿತಿ ಅಂದ್ರೆ ಎಲ್ಲಿಂದ ಯಾವ ಊರಿಗೆ ಹೋಗಬೇಕು, ಅವರ ಮೊಬೈಲ್ ನಂಬರ್, ಅವ್ರ ಹೆಸರು ಪ್ರತಿಯೊಬ್ಬನ್ನು ಒಂದು ಗಮನಿಸ್ತಾರೆ. ಜೊತೆಗೆ ಸ್ಕ್ಯಾನಿಂಗ್ ಮಾಡ್ಕೊಂಡು ಅವ್ರದ್ದು ಒಂದು ಆರೋಗ್ಯ ತಪಾಸಣೆ ಜೊತೆ ಇದ್ಕೊಂಡು ಅವ್ರಿಗೆ ಮಾಹಿತಿಯನ್ನ ಪಡ್ಕೊಂಡು ಜೊತೆಗೆ ಒಂದು ಚೀಟಿಯನ್ನ ಕೂಡ ಕೊಡ್ತಾರೆ, ಎಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ, ಯಾವ ಬಸ್ಸಿಗೆ ಅಂತೇಳಿ. ಈ ಬಂದಂತ ಎಲ್ಲಾ ಪ್ರಯಾಣಿಕರು ಕೂಡ ಪ್ರತಿಯೊಬ್ಬರು ಕಡ್ಡಾಯವಾಗಿ ಮಾಸ್ಕ್ನ ಧರಿಸಬೇಕಾಗಿದೆ. ಸಾಮಾಜಿಕ ಅಂತರವನ್ನ ಕೈಕೊಳ್ಳುವಂತ ಪ್ರಮುಖವಾಗಿ ಅಂಶ ಇಲ್ಲಿದೆ. ಈಗಾಗಲೇ ಕೂಡ ಪ್ರಯಾಣಿಕರು ಕೂಡ ಅಷ್ಟೇ ಕಾತರಾಗಿದ್ರು. ಯಾಕಂತಂದ್ರೆ ಹಲವು ದಿನಗಳಿಂದ ಕೂಡ ಬಸ್ ಸಂಚಾರ ಸ್ತಬ್ಧವಾಗಿತ್ತು. ಯಾಕಂತಂದ್ರೆ ಕೆಲವರು ಜನರು ಲಾಕ್ ಆಗಿದ್ರು, ಖಾಸಗಿ ವಾಹನ ಸಂಚಾರ ಕೂಡ ಇರಲಿಲ್ಲ. ಈ ಹಿನ್ನೆಲೆ ಕೂಡ ಸಾಮಾಜಿಕ ಅಂತರ ಕೈಕೊಂಡು ಮಾಸ್ಕ್ ಅನ್ನ ತೆಗೆದುಕೊಂಡು ಬಂದು ಪ್ರಯಾಣಕ್ಕೆ ಅಷ್ಟೇ ಕೂಡ ಕಾತರದಂತ ಜನರು ಪ್ರಯಾಣಿಕರು ಇಲ್ಲಿ ಆಗಮಿಸಿದ್ದನ್ನ ತಾವು ತಮಗೆ ತೋರಿಸ್ತದೆ. ಯಾಕಂದ್ರೆ ಮಾರ್ಕ್ ಕೂಡ ಮಾಡಲಾಗಿದೆ ಅಂತ ಏನು ಪ್ರತಿಯೊಬ್ಬರು ಕೂಡ ಯಾರೂ ಕೂಡ ಗುಂಪಾಗಿ ಬರಬಾರ್ದು, ಎಲ್ಲರೂ ಕೂಡ ಸಾಮಾಜಿಕ ಅಂತರವನ್ನ ಕಾಯ್ಕೊಂಡು ಬರೋ ನಿಟ್ಟಿನಲ್ಲಿ ಒಂದು ಕ್ರಮವನ್ನ ಈಗಾಗಲೇ ಇಲ್ಲಿ ಧಾರವಾಡದ ಸಿಬ್ಬಂದಿಗಳು, K S R T C ಸಿಬ್ಬಂದಿಗಳು ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾವು ಕೂಡ ಪ್ರಯಾಣಿಕರು ಕೂಡ ಬಸ್ಗೆ ಯಾವ ತರ ಕಾಯ್ತಾ ಇದ್ದಾರೆ. ಯಾಕಂತಂದ್ರೆ ಈಗ ಮಿನಿಮಮ್ ಒಂದು ಬಸ್ನಲ್ಲಿ ಮೂವತ್ತು ಜನರಿಗೆ ಮಾತ್ರ ಪ್ರಯಾಣ ಮಾಡೋಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆದ್ರೆ ಮೂವತ್ತಕ್ಕೂ ಕಡಿಮೆ ಅಂದ್ರೆ ಇಪ್ಪತ್ತು ಇಪ್ಪತ್ತಕ್ಕಿಂತ ಒಳಗಡೆ ಆದ್ರೆ ಪ್ರಯಾಣವನ್ನ ಬಸ್ಸನ್ನ ಪ್ರಯಾಣ ಸಲ ಮೂವತ್ತರ ಆಸುಪಾಸು ಅಂದ್ರೆ ಇಪ್ಪತ್ತೈದರ ಅಬೌವ್ ಇದ್ರೆ ಆ ಬಸ್ಸನ್ನ ಪ್ರಯಾಣ ಮಾಡೋಕೆ ಅವಕಾಶ ಕಲ್ಪಿಸಲಾಗಿದೆ. ನಾವು ಕೂಡ ನೋಡಿ ತಮಗೆ ತೋರಿಸೋಗೆ ಧಾರವಾಡ ಟು ಬೆಂಗಳೂರು ಬಸ್ ಈಗಾಗಲೇ ಸಿದ್ಧವಾಗಿದೆ. ಯಾಕಂತಂದ್ರೆ ಒಂದು ಬಸ್ಸಲ್ಲಿ ಮೂವತ್ತೇಳು ಜನರನ್ನ ಪ್ರಯಾಣ ಮಾಡೋಕೆ ಅವಕಾಶ ಇದೆ. ಇಲ್ಲಿ ಸಾಮಾಜಿಕ ಅಂತರವನ್ನ ಕಾಯ್ಕೊಂಡಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಪ್ರತಿಯೊಬ್ಬ ಪ್ರಯಾಣಿಕರು ಕೂಡ ಅದೇ ರೀತಿಯಾಗಿ ಮಾಸ್ಕ್ ಅನ್ನ ಧರಿಸಿದ್ದಾರೆ. ಒಟ್ ಈಗಾಗಲೇ ಧಾರವಾಡದ ಡಿಪೋದಿಂದ ನೂರ ಹತ್ತು ಬಸ್ಸುಗಳು ಕೂಡ ಪ್ರಯಾಣಕ್ಕೆ ಸಿದ್ಧವಾಗಿವೆ. ಎಲ್ಲ ಬಸ್ಸುಗಳು ಕೂಡ ಧಾರವಾಡ ನಗರ ಇರ್ಬೋದು, ಸಿಟಿ ಇರ್ಬೋದು, ಜೊತೆಗೆ ಹೊರ ಜಿಲ್ಲೆಗಳಿಗೂ ಕೂಡ ಹೋಗೋಕೆ ಸಿದ್ಧವಾಗಿವೆ. ಆದ್ರೆ ಒಟ್ಟಾರೆಯಾಗಿ ಕೂಡ ಏನಂತಂದ್ರೆ ಧಾರವಾಡದಿಂದ ಯಾವುದೇ ಹೊರ ರಾಜ್ಯಕ್ಕೆ ಬಸ್ಗಳು ಕೂಡ ಸಂಚರಿಸೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಧಾರವಾಡ ಡಿಪೋದಿಂದ ನೂರ ಹತ್ತು ಬಸ್ಸುಗಳಲ್ಲಿ ಸಿದ್ಧ ಇದಾವೆ. ಈ ಧಾರವಾಡ ಜೊತೆಗೆ ರಾಜ್ಯದಲ್ಲಿ ಮಾತ್ರ ಸಂಚರಿಸೋಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಧಾರವಾಡದಿಂದ ಮಂಜುನಾಥ್ ಯಡಳ್ಳಿ, News eighteen Kannada.
ಇನ್ನೊಂದ್ ಕಡೆ ವಿಜಯಪುರದಲ್ಲೂ ಕೂಡ ಬಸ್ ಸಂಚಾರ ಸ್ಟಾರ್ಟ್ ಆಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಹೇಶ್ ವಿ ಶಟಗಾರ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ರಾಜ್ಯ ಸರ್ಕಾರದ ಸೂಚನೆ ಹಿನ್ನೆಲೆಯಲ್ಲಿ ಇವತ್ತಿಂದ ವಿಜಯಪುರದಲ್ಲಿಯೂ ಕೂಡ ಬಸ್ ಸಂಚಾರ ಆರಂಭವಾಗಲಿದೆ. ನಾವೀಗ ವಿಜಯಪುರ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೀವಿ. ತಾವಿಲ್ಲಿ ಗಮನಿಸಬಹುದು, ಈ ಬಸ್ ನಿಲ್ದಾಣ ಏನಿದೆ ಇಲ್ಲಿ ಎಲ್ಲ ಸಿದ್ಧತೆಗಳು ನಡೆದಿದ್ದಾವೆ. ಬಸ್ಗಳು ಕೂಡ ನಿಂತಿದ್ದಾವೆ, ಪ್ರಯಾಣಿಕರು ಕೂಡ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ತಾವಿಲ್ಲಿ ಗಮನಿಸಬೇಕು, ಏನಂತಂದ್ರೆ ಈ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ಇಲ್ಲಿ ಬಸ್ ನಿಲ್ದಾಣ ಸಿಬ್ಬಂದಿ ಏನಿದ್ದಾರೆ ರೌಂಡ್ ಮಾರ್ಕ್ ಹಾಕಿದ್ದಾರೆ. ಅಂದ್ರೆ ಪ್ರತಿಯೊಬ್ಬರ ಮಧ್ಯೆ ಒಂದು ಮೂರು ಅಡಿ ಅಂತರ ಇರಬೇಕು, ಏನು ಕಾಪಾಡ್ಕೋಬೇಕು ಸಾಮಾಜಿಕ ಅಂತರ, ಅದರ ಸಿದ್ಧ ಸಿದ್ಧತೆಯನ್ನು ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ತಾವಿಲ್ಲಿ ಗಮನಿಸಬಹುದು, ಈ ಬಸ್ ನಿಲ್ದಾಣದ ಇಲ್ಲಿ ಏನು ಅಂದ್ರೆ ಬಸ್ ಚಾಲಕರು ಇರ್ಬೋದು, ನಿರ್ವಾಹಕರು ಇರ್ಬೋದು, ಮತ್ತೆ ಬಸ್ ನಿಲ್ದಾಣದ ಸಿಬ್ಬಂದಿ ಇರ್ಬೋದು, ಅವರೆಲ್ಲ ಬಂದು ನಿಂತ್ಕೊಂಡಿದ್ದಾರೆ. ಇತ್ತ ಕಡೆ ತಾವು ಗಮನಿಸಿದ್ರೆ ಬಸ್ಗಳು ಕೂಡ ನಿಂತಿದ್ದಾವೆ. ಈಗ ಒಂದೊಂದಾಗಿ ಬಸ್ಗಳು ಈಗ ಬಸ್ ನಿಲ್ದಾಣದಲ್ಲಿ ಬಂದು ನಿಂತಿದ್ದಾವೆ. ಪ್ರಯಾಣಿಕರು ಕೂಡ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಈ ವಿಜಯಪುರ ಜಿಲ್ಲೆಯಲ್ಲಿ ಏಳ್ನೂರ ಐವತ್ತು ಬಸ್ಗಳಿದ್ದು ಪ್ರತಿನಿತ್ಯ ಆರುನೂರ ಐವತ್ತು ಬಸ್ಗಳು ನಾನಾ ಮಾರ್ಗಗಳಲ್ಲಿ ಪ್ರಯಾಣ ಬೆಳೆಸ್ತವೆ. ಇವತ್ತೇನಿದೆ ವಿಜಯಪುರ ಜಿಲ್ಲೆ ಏನೊಂದು ಹನ್ನೆರಡು ತಾಲೂಕು ಕೇಂದ್ರಗಳು ಬರ್ತವೆ, ಅಲ್ಲಿಂದ ಮತ್ತೆ ಗ್ರಾಮೀಣ ಭಾಗಕ್ಕೆ ಕೂಡ ಬಸ್ ಸಂಚಾರ ಆರಂಭವಾಗಲಿದೆ. ಉತ್ತರ ಕರ್ನಾಟಕ ಅಂದ್ರೆ ವಿಜಯಪುರ ಜಿಲ್ಲೆಯ ಈ ತಾವು ಗಮನಿಸಬಹುದು, ಇದು ಹೊಸಪೇಟೆಗೆ ಬಸ್ ಹೋಗಿ ರೆಡಿಯಾಗಿ ನಿಂತಿದೆ. ಅಷ್ಟೇ ಅಲ್ಲದೆ ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ಕಲಬುರಗಿ, ಯಾದಗಿರಿ ಕಡೆ ಕೂಡ ಇವತ್ತು ಬಸ್ಸು ಸಂಚಾರ ಆರಂಭ ಆಗಲಿದೆ. ಬೆಳಗ್ಗೆ ಏಳರಿಂದ ಸಂಜೆ ಏಳು ಗಂಟೆವರೆಗೆ ಈ ಬಸ್ ಸಂಚಾರ ಇರಲಿದೆ. ಅಷ್ಟೇ ಅಲ್ಲದೆ ವಿಜಯ ಈಗ ವಿಜಯಪುರದಲ್ಲಿ ಏನೊಂದು ಸ ಮೂರು ಸಾವಿರದ ಮೂರುನೂರು ಜನ ಸಿಬ್ಬಂದಿ ಇದ್ದಾರೆ N E K R T C ಅವರು. ಅದರಲ್ಲಿ ಒಂದು ಸಾವಿರ ಜನ ಇವತ್ತು ಈ ಒಂದು ಕರ್ತವ್ಯಕ್ಕೆ ಹಾಜರಾಗಲಿದ್ದಾರೆ. ಈ ಬಸ್ ನಿಲ್ದಾಣಕ್ಕೆ ಏನು ಪ್ರಯಾಣಿಕರು ಬರ್ತಾ ಇದ್ದಾರೆ ಅವರನ್ನ ಥರ್ಮಲ್ ಸ್ಕ್ರೀನಿಂಗ್ ಒಳಪಡಿಸಲು ಕೂಡ ಸಕಲ ಸಿದ್ಧತೆಗಳನ್ನು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಬಸ್ನಲ್ಲಿ ಸುಮಾರು ಕೇವಲ ಮೂವತ್ತು ಜನರಿಗೆ ಮಾತ್ರ ಪ್ರಯಾಣಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಇದ್ರ ಜೊತೆಯಲ್ಲಿನೇ ಪ್ರಯಾಣಿಕರು ಏನಿರ್ತಾರೆ ಅವರು ತಮ್ಮ ವಯಸ್ಸು, ಆಮೇಲೆ ಲಿಂಗ, ಆಮೇಲೆ ಮೊಬೈಲ್ ಸಂಖ್ಯೆ ಅಂದ್ರೆ ವೈಯಕ್ತಿಕ ವಿವರಗಳನ್ನು ನೀಡುವುದು ಕೂಡ ಇಲ್ಲಿ ಕಡ್ಡಾಯಗೊಳಿಸಿದ್ದಾರೆ. ಒಟ್ಟಾರೆಯಾಗಿ ಕೊರೋನಾ ಮುನ್ನೆಚ್ಚರಿಕೆ ವಹಿಸಿಕೊಂಡು ಬಸ್ ಸಂಚಾರವನ್ನು Vijayapura N E K R T C ಆರಂಭ ಮಾಡಿದೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಮಹೇಶ್ ಶೆಟ್ಗಾರ್, News eighteen Kannada, Vijayapura.
ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ.